ಫ್ರೆಂಡ್ಸ್, ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ಮ್ಯಾಂಗ್ಳೂರ್ ಸೈಡಲ್ಲಿ ಮಾಡುವಂಥದ್ದು, ತುಂಬಾ ಟೇಸ್ಟಿಯಾಗುತ್ತೆ. ಬಾಳೆಹಣ್ಣು ಯೂಸ್ ಮಾಡಿ ಮಾಡುವಂಥ ರೆಸಿಪಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಮತ್ತು ಪಕ್ಕದಲ್ಲಿ ಬೆಲ್ಲೈಕಾನ್ ಬರುತ್ತಲ್ಲ, ಅದನ್ನು ಕೂಡ ಪ್ರೆಸ್ ಮಾಡಿ, ತಪ್ಪದೆ ಆಲ್ಗೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ನಾನೊಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ನೇಂದ್ರ ಬಾಳೆ ಅಂತಾರಲ್ಲ, ಇದು ಮ್ಯಾಂಗ್ಳೂರ್ ಸೈಡಲ್ಲೆಲ್ಲ ಸಿಗುತ್ತೆ ಈ ಥರ ಬಾಳೆಹಣ್ಣು. ತುಂಬ ಚೆನ್ನಾಗಿರುತ್ತೆ ಈ ಬಾಳೆಹಣ್ಣು. ಇದನ್ನು ನೋಡಿ, ಸ್ಕಿನ್ ಪೀಲ್ ಮಾಡಿಲ್ಲ, ಹಾಗೆಯೇ ಕಟ್ ಮಾಡ್ಕೋತಾ ಇದ್ದೇನೆ. ಈ ಥರ ಕಟ್ ಮಾಡ್ಕೋಬೇಕು, ನಂತರ ಸ್ಕಿನ್ ಪೀಲ್ ಮಾಡ್ಕೊಳ್ಳೋಣ. ಈ ಥರ ಸ್ಕಿನ್ನಿಂದಲೇ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಕಟ್ ಮಾಡೋಕ್ಕೆ ಬರುತ್ತೆ, ಅದಕ್ಕೋಸ್ಕರ ಈ ಥರ ಕಟ್ ಮಾಡ್ಕೋತಾ ಇದ್ದೇನೆ. ಒಂದು ಬಾಳೆಹಣ್ಣನ್ನು ಈ ಥರ ಫೋರ್ ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೇನೆ. ಈ ಥರ ಬನಾನ ಎಲ್ಲ ಕಡೆಯೂ ಅವೈಲೇಬಲ್ ಇದೆ, ಬರೀ ಮ್ಯಾಂಗ್ಳೂರಲ್ಲೇ ಸಿಗೋದು ಅಂತಲ್ಲ, ಎಲ್ಲ ಕಡೆಯೂ ಸಿಗುತ್ತೆ, ಮಾತ್ರ ಅಲ್ಲಿ ಜಾಸ್ತಿ ಸಿಗುತ್ತೆ ಅಂತ. ನೋಡಿ, ಈ ಥರ ಸ್ಕಿನ್ನೆಲ್ಲ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡಿದ್ರೆ ಚೆನ್ನಾಗಿ ಪೀಸ್ ಮಾಡ್ಕೋಬೋದು. ನೋಡಿ, ಸ್ಕಿನ್ನೆಲ್ಲ ತೆಗೆದು ಇಡ್ತಾ ಇದ್ದೀನಿ. ಇದೇ ಥರ ಒಂದು ನಾಲ್ಕು ಬಾಳೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ನೋಡಿ, ನೋಡೋಕ್ಕೆ ಚೆನ್ನಾಗಿದೆ ಅಲ್ಲ, ಶೇಪ್ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಒಂದು ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಅಲ್ಲಿ ಒಂದು ಕಪ್ಪು ಮೈದಾ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ. ನಂತರ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಎಗ್ ಹಾಕೋತಾ ಇದ್ದೀನಿ, ಒಂದು ಬೈಂಡಿಂಗೋಸ್ಕರ, ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕಿ ಒಂದು ಮಿಕ್ಸಿನ ರನ್ ಮಾಡಬೇಕು. ಚೆನ್ನಾಗಿ ಬ್ಲೆಂಡ್ ಮಾಡಿ ಒಂದು ಬ್ಯಾಟರ್ ರೆಡಿ ಮಾಡ್ಕೋಬೇಕು. ತುಂಬ ತೆಳುವಾಗಿ ಮಾಡ್ಕೋಬಾರ್ದು, ತುಂಬ ತಿಕ್ಕು ಕೂಡ ಇರಬಾರ್ದು. ನಾನು ತೋರಿಸ್ತೀನಿ ಕನ್ಸಿಸ್ಟೆನ್ಸಿ ಯಾವ ಥರ ಇರಬೇಕು ಅಂತ. ಆ ಥರ ಇರಬೇಕು, ಅವಾಗ ಚೆನ್ನಾಗಿ ಬೈಂಡಿಂಗ್ ಬರುತ್ತೆ. ನೋಡಿ, ಈ ಥರ ಇರಬೇಕು. ನೋಡಿ, ತೆಳುವೂ ಅಲ್ಲ, ಫುಲ್ ತಿಕ್ ಕೂಡ ಅಲ್ಲ. ಈಗ ನೋಡಿ, ಈ ಥರ ಮಾರ್ಕ್ ಮಾಡಿ ತೋರಿಸ್ತೀನಿ. ಆವಾಗ ನೋಡಿ ಗ್ಯಾಪ್ ಬರುತ್ತಲ್ಲ, ಈ ಥರ ಇರಬೇಕು. ಈಗ
ಒಂದು ತವ ತೊಗೊಂಡಿದ್ದೀನಿ, ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ತವ ಸ್ವಲ್ಪ ಬಿಸಿಯಾಗಲಿ, ನಂತರ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕೋಬೇಕು. ತುಪ್ಪ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸ್ಪ್ರೆಡ್ ಮಾಡಿ ಈಗ ನಾನು ಬಾಳೆಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನೆಲ್ಲ ಈಗ ತವ ಮೇಲೆ ಇಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ನೋಡಿ, ಒಂದೊಂದೇ ಬಾಳೆಹಣ್ಣನ್ನು ಇಡ್ತಾಯಿದ್ದೀನಿ. ಈ ಥರ ಫ್ರೈ ಮಾಡಿ ಇಡೋದ್ರಿಂದ ಬಾಳೆಹಣ್ಣು ತುಂಬ ಟೇಸ್ಟಿಯಾಗುತ್ತೆ. ಅದಕ್ಕೆ ಈ ಥರ ಸ್ಟೆಪ್ ಮಾಡ್ಕೋಬೇಕು. ಈಗ ಈ ತವದಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟು ಅಷ್ಟನ್ನು ಇಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಟೂ ತ್ರೀ ಮಿನಿಟ್ಸ್ ಆದ ಆಗ್ತಿದ್ದ ಹಾಗೆಯೇ ಒಂದು ಸೈಡು ಫ್ರೈ ಆಗಿರುತ್ತೆ. ಇಲ್ಲಿ ನಾನು ಗ್ಯಾಸ್ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕಲರ್ ಈ ಥರ ಬರಬೇಕು. ಹೀಗೆ ಮತ್ತೆ ಫ್ಲಿಪ್ ಮಾಡಿ ಮತ್ತೆ ಒಂದು ಟೂ ಮಿನಿಟ್ಸ್ ಹಾಗೆ ಬಿಡ್ತೀನಿ. ನಂತರ ಇದನ್ನು ತೆಗಿತಾ ಇದ್ದೀನಿ, ರಿಮೂವ್ ಮಾಡ್ಕೋತೀನಿ, ಒಂದು ಪ್ಲೇಟಲ್ಲಿ ಇಟ್ಕೋತಾ ಇದ್ದೀನಿ.
ಈ ಥರ ನೋಡಿ ಸ್ವಲ್ಪ ಬಾಡ್ ಹೋಗಿರೋ ಥರ ಆಗುತ್ತಲ್ಲ, ಅದು ತುಂಬ ಟೇಸ್ಟಿಯಾಗುತ್ತೆ ಈ ಬಾಳೆಹಣ್ಣು. ಈಗ ಎಲ್ಲ ಬಾಳೆಹಣ್ಣನ್ನು ತೆಗೆದು ಪ್ಲೇಟಲ್ಲಿ ಇಟ್ಕೋತಾ ಇದ್ದೇನೆ. ನಂತರ ಇದೇ ತವದಲ್ಲೇ ಮತ್ತು ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೇನೆ. ಹಾಕಿ ಸ್ವಲ್ಪ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ನೋಡಿ, ತೆಂಗಿನಕಾಯಿ ತುರಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ, ಜಾಸ್ತಿ ಏನಲ್ಲ. ನಂತರ ಸ್ವಲ್ಪ ಇದಕ್ಕೆ ತುಪ್ಪ ಹಾಕೋತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು, ಜಾಸ್ತಿ ಏನು ಬೇಡ. ತುಪ್ಪನೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕೋಬೇಕು. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೋಬೇಕು. ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೊಂದು ಡಿಫ್ರೆಂಟಾಗಿ ಮಾಡುವಂಥ ರೆಸಿಪಿ. ಈ ಥರ ಬಾಳೆಹಣ್ಣು ಎಲ್ಲ ಕಡೆಯೂ ಅವೈಲೇಬಲ್ ಇರುತ್ತೆ. ಈ ರೆಸಿಪಿ ಒಂದು ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗುತ್ತೆ. ನೋಡಿ, ಸಕ್ಕರೆ ಕೂಡ ಹಾಕಿದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮಿನಿಟ್ ಆದಮೇಲೆ ಈಗ ಇದನ್ನು ತೆಗೆದು ಇದನ್ನು ಕೂಡ ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೇನೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆಯಲ್ಲ, ಅಷ್ಟು ಚೇಂಜ್ ಆದರೆ ಸಾಕು. ಜಾಸ್ತಿ ಬ್ಲ್ಯಾಕ್ ಮಾಡಬೇಡಿ, ಸ್ವಲ್ಪ ಬ್ರೌನಿಷ್ ಆದರೆ ಸಾಕಾಗುತ್ತೆ. ನೋಡಿ, ಇದು ರೆಡಿ ಆಯಿತು. ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ, ಅದೇ ತವದಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬ್ಯಾಟರ್ನ ಹಾಕಿ ಒಂದು ದೋಸೆ ಥರ ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಫುಲ್ಲು ನೋಡಿ ಈ ಥರ ಅಗಲ ಇರಬೇಕು. ಈಗ ಇದಕ್ಕೆ ಸ್ವಲ್ಪ ಇದು ಫ್ರೈ ಆಗಲಿ ಅಡಿಯಿಂದ. ಇಲ್ಲಿ ಗ್ಯಾಸ್ ಫ್ಲೇಮ್ನ ಲೋವಲ್ಲಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಇಲ್ಲಿ ನಾನು ಕಾಯಿ ತುರಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಲೇಯರ್ ಹಾಕೋಬೇಕು ಸ್ವಲ್ಪ. ಈ ಥರ ಹಾಕಿ ನಂತರ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು. ಜಾಸ್ತಿಯಾಗಿ ಹಾಕಬೇಡಿ, ಯಾಕಂದರೆ ಇನ್ನೊಂದು ಲೇಯರ್ ಕೂಡ ಮಾಡೋಕ್ಕಿರುತ್ತೆ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಹಾಕಿದ್ರೆ ಸಾಕು. ನಂತರ ಇಲ್ಲಿ ಬಾಳೆಹಣ್ಣನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಬಾಳೆಹಣ್ಣಾಗಲಿ ಪೀಸಾಗಲಿ ಎರಡು ಎಷ್ಟಾಗುತ್ತೆ ಅಷ್ಟು ಪೀಸನ್ನು ಅಲ್ಲಿ ಇಟ್ಕೋಬೇಕು. ನಾನಿಲ್ಲಿ ಒಂದು ಪೀಸನ್ನು ಇಟ್ಕೊಂಡಿದ್ದೀನಿ. ನಂತರ ಇದನ್ನು ಈ ಥರ ಫೋಲ್ಡ್ ಮಾಡಬೇಕು ಒಂದು ಕಡೆಯಿಂದ. ಮತ್ತು ಈಗ ಫೋಲ್ಡ್ ಮಾಡೈತಲ್ಲ, ಈಗ ಇನ್ನೊಂದು ಸೈಡಲ್ಲಿರುತ್ತಲ್ಲ ಅಲ್ಲಿ ಕೂಡ ಆ ತೆಂಗಿನಕಾಯಿ ತುರಿನ ಹಾಕೋಬೇಕು. ಹಾಕಿ ಮತ್ತೆ ಅಲ್ಲಿ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಸ್ಪ್ರೆಡ್ ಮಾಡಿ ಮತ್ತೆ ಅಲ್ಲಿ ಬಾಳೆಹಣ್ಣನ್ನು ಇಡ್ತಾಯಿದ್ದೀನಿ ನೋಡಿ ಈ ಥರ. ಈಗ ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿ ಈ ಥರ ರೆಡಿ ಮಾಡ್ಕೋಬೇಕು. ಮತ್ತು ಈ ನಾಲ್ಕು ಕಡೆಯೂ ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ಸುತ್ತಲೂ ಚೆನ್ನಾಗಿ ಬೇಕಾಗಬೇಕಲ್ಲ, ನಂತರ ಅದನ್ನು ತೆಗೆದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಈಗ ಅದನ್ನು ಈ ಥರ ಕಟ್ ಮಾಡಿ ಸರ್ವ್ ಮಾಡಬೇಕು. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗುತ್ತೆ, ಒಂದು ಸಲ ಮಾಡಿ ನೋಡಿ. ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಥಮ್ಸ್ ಅಪ್ ಕೊಡಿ.